ವೆಲ್ಕಮ್ ಯು ಆಲ್ ಟು ಡೇ ಟು ಆಫ್ ಇಂಗ್ಲಿಷ್ ಸ್ಪೀಕಿಂಗ್ ಪ್ರಾಕ್ಟೀಸ್ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ಪ್ರಾಕ್ಟೀಸ್ ಮಾಡಕ್ ಹೋಗ್ತಾ ಇದೀವಿ ಭೀಮು ಅವರು ಸೆಂಟೆನ್ಸಸ್ ಗಳನ್ನ ಲೈವ್ ಆಗಿ ನಿಮ್ ಜೊತೆ ಪ್ರಾಕ್ಟೀಸ್ ಮಾಡಿ ತೋರಿಸ್ತಾರೆ ಇಂಗ್ಲಿಷ್ ನಾವು ಕಲಿಯುವಾಗ ಇಂಗ್ಲಿಷ್ ನಾವು ಮಾತಾಡಕ್ ಬಯಸುವಾಗ ಯಾವ ತರ ಸೆಂಟೆನ್ಸಸ್ ಗಳನ್ನ ಪ್ರಾಕ್ಟೀಸ್ ಮಾಡಬೇಕು ಕಾಲೇಜ್ ಹೋದಾಗ ಯಾವ್ದಾದ್ರು ಇನ್ಸ್ಟಿಟ್ಯೂಷನ್ ಹೋದಾಗ ಎಲ್ಲಾ ಟ್ರೈನರ್ಸ್ ಟೀಚರ್ಸ್ ನಮಗೆ ಒಂದೇ ಹೇಳ್ತಾರೆ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಸೊ ಅದೇ ಪ್ರಾಕ್ಟೀಸ್ ಬೇಸ್ ಮೇಲೆ ನಾವು ಪ್ರಾಕ್ಟಿಕಲ್ ಆಗಿ ಲೈವ್ ಡೆಮ್ ಒಂದು ಸ್ಟ್ರೈಟ್ ಮಾಡ್ತಾ ಇದ್ದೀವಿ ಈ ವಿಡಿಯೋದಲ್ಲಿ ನಿಮಗ್ ಗೊತ್ತಾಗುತ್ತೆ ಯಾವ ತರ ನಾವು ಲೈವ್ ಆಗಿ ಇಂಗ್ಲಿಷ್ ಸ್ಪೀಕಿಂಗ್ ಪ್ರಾಕ್ಟೀಸ್ ಅನ್ನ ಮಾಡ್ಬೇಕು ಸೊ ನೀವು ಕೂಡ ಮನೆಯಲ್ಲಿ ಕುತ್ಕೊಂಡು ಭೀಮು ಅವರು ಯಾವ ತರ ಪ್ರಾಕ್ಟೀಸ್ ಅನ್ನ ಮಾಡ್ತಾರೆ ಅದೇ ತರ ದಯವಿಟ್ಟು ಪ್ರಾಕ್ಟೀಸ್ ಅನ್ನ ಮಾಡಿ ಸುಮ್ನೆ ಸೆಂಟೆನ್ಸಸ್ ಕಲ್ಕೋತಾ ಹೋದ್ರೆ ಗ್ರಾಮರ್ ಜಸ್ಟ್ ಓದ್ಕೋತಾ ಹೋದ್ರೆ ಅದು ಯಾವುದು ಕೂಡ ನಮಗ್ ಹೆಲ್ಪ್ ಆಗೋಂಗಿಲ್ಲ ಇಂಗ್ಲಿಷ್ ಮಾತನಾಡೋಕೆ ಇಂಗ್ಲಿಷ್ ಮಾತನಾಡೋಕೆ ಹೆಲ್ಪ್ ಆಗೋದು ಓನ್ಲಿ ಪ್ರಾಕ್ಟೀಸ್ ಆ ಪ್ರಾಕ್ಟೀಸ್ ಯಾವ ರೀತಿಯಲ್ಲಿ ಮಾಡ್ಬೇಕಂತ ನಾವು ಈ ವಿಡಿಯೋಗಳಲ್ಲಿ ನಾವು ತೋರಿಸ್ತಾ ಇದೀವಿ ಸೊ ಬನ್ನಿ ನೋಡೋಣ ನಮ್ದು ಡೇ ಟೂ ಅಲ್ಲಿ ನಾವು ಏನ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಸೊ ಡೇ ಟೂ ಅಲ್ಲಿ ನಾವು ಡೈಲಿ ರುಟೀನ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಡೇ ಒನ್ ಅಲ್ಲಿ ನಾವು ಸೆಲ್ಫ್ ಇಂಟ್ರೊಡಕ್ಷನ್ ಬಗ್ಗೆ ಪ್ರಾಕ್ಟೀಸ್ ಮಾಡಿದ್ದೆವು ಇನ್ ಡೇ ಒನ್ ವಿ ಪ್ರಾಕ್ಟೀಸ್ ದಿ ಸೆಲ್ಫ್ ಇಂಟ್ರೊಡಕ್ಷನ್ ಇನ್ ಡೇ ಟು ಆಫ್ ವಿಡಿಯೋ ಟು ಪ್ರಾಕ್ಟೀಸ್ ಅಬೌಟ್ ದಿ ಡೈಲಿ ಐ ಗಿವ್ ಯು ದ ಸನ್ಸಸ್ ಅಂಡ್ ಪ್ರಾಕ್ಟೀಸ್ ದಿಸ್ ಸೆಂಟೆನ್ಸಸ್ ಫಾರ್ ಮಲ್ಟಿಪಲ್ ಟೈಮ್ಸ್ ಯು ಆಲ್ರೆಡಿ ನೋ ಅಂಡ್ ನೀವು ಪ್ರಾಕ್ಟೀಸ್ ಅನ್ನ ಮಾಡೋದ್ ನೋಡಿ ನಮ್ದು ಎಲ್ಲಾ ವ್ಯೂವರ್ಸ್ ಕೂಡ ಇನ್ಸ್ಪೈರ್ ಆಗಿ ಅದೇ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಿ ಅವರು ಕೂಡ ಮಾತಾಡಕ್ ಹೋಗ್ತಾ ಇದ್ದಾರೆ ಸೊ ನೀವೊಂದು ಇನ್ಸ್ಪಿರೇಷನ್ ಆಗ್ಬೇಕು ಅವರಿಗೂ ಸೊ ಪ್ರಾಪರ್ ಆಗಿ ವಾಯ್ಸ್ ಮಾಡ್ಯುಲೇಷನ್ ಆಗಿರಬಹುದು ಬಾಡಿ ಲ್ಯಾಂಗ್ವೇಜ್ ಆಗಿರಬಹುದು ಟೊನಾಲಿಟಿ ಆಗಿರಬಹುದು ಎಲ್ಲಾನು ಕೂಡ ಈ ವಿಡಿಯೋದಲ್ಲಿ ಅವ್ರಿಗೆ ತೋರಿಸಿ ಯಾವ ತರ ನೀವು ಪ್ರಾಕ್ಟೀಸ್ ಮಾಡಬೇಕು ಮನೆಯಲ್ಲಿ ಕೂತ್ಕೊಂಡಂತ ಬಿಮು ಫಸ್ಟ್ ಸೆಂಟೆನ್ಸ್ ನೀವು ಇದನ್ನ ಹೇಳಿ ಐ ಗೆಟ್ ಅಪ್ टेटर नॉनवेजे प्लीज रिपीट फॉर टेन टेटअप ಐ ಗೆಟ್ ಅಪ್ ವೇಕ್ ದಟ್ ಐ ವುಡ್ ಟು ಟೆಲ್ ಯು ಯಾವಾಗ ನೀವು ಈ ಸೆಂಟೆನ್ಸ್ ಅನ್ನ ಹೇಳ್ತಾ ಇದ್ದೀರಾ ಐ ಗೆಟ್ ಅಪ್ ಆರ್ ಐ ಅಪ್ ಇದರ ಅರ್ಥ ಕನ್ನಡದಲ್ಲಿ ಏನಾಗತ್ತಂದ್ರೆ ನಾನು ಹೆದ್ದೇಳುತ್ತೇನೆ ಅಂತ ಆಗತ್ತೆ ಸೊ ಮೀನ್ ವೈಲ್ ನೀವು ಯಾವಾಗ ಸೆಂಟೆನ್ಸ್ ಬಾಯಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ದಯವಿಟ್ಟು ಅದನ್ನ ಕನ್ನಡದಲ್ಲಿ ಯೋಚನೆ ಮಾಡಿ ಈ ಸೆಂಟೆನ್ಸ್ ನಾನು ಹೇಳುತ್ತೇನೆ ಸೊ ಅವಾಗ ಏನಾಗತ್ತಂದ್ರೆ ಆ ಸೆಂಟೆನ್ಸ್ ಇಂಗ್ಲಿಷ್ ಮತ್ತು ಕನ್ನಡ ಸೆಂಟೆನ್ಸ್ ಎರಡು ಮರ್ಜ್ ಆಗಿ ಸೊ ನಿಮ್ಮ ಇಂಗ್ಲಿಷ್ ಮಾತನಾಡಕ್ಕೆ ಬಹಳ ಈಸಿ ಆಗ ಸೊ ಲೆಟ್ಸ್ ಪ್ರಾಕ್ಟೀಸ್ ದ ಸೆಕೆಂಡ್ ಸೆಂಟೆನ್ಸ್ ಐ ಗೋ ಫಾರ್ ಅ ವಾಕ್ ಐ ಗೋ ಫಾರ್ ವಾಕ್ ಐ ಗೋ ಫಾರ್ ವಾಕ್

ಐ ಗೋ ಫಾರ್ ಐ ಗೋ ಫಾರ್ಮ್ ಸೊ ದಯವಿಟ್ಟು ಜಸ್ಟ್ ವಿಡಿಯೋ ನೀವು ಕೂಡ ಪ್ರಾಕ್ಟೀಸ್ ಮಾಡಿ ಮೀನ್ ಪ್ರಾಕ್ಟೀಸ್ ಮಾಡುವಾಗ ನೀವು ಕೂಡ ಜೊತೆಗೆನೆ ಸೆಂಟೆನ್ಸಸ್ ರಿಪೀಟ್ ಮಾಡಿ ಸೊ ಒನ್ ಥಿಂಗ್ ದಟ್ ಐ ವಾಂಟ್ ಟು ಟೆಲ್ ಯು ಇವ್ ಸೆಂಟೆನ್ಸಸ್ ಇವತ್ತಿಂದು ಜಸ್ಟ್ ಕೆಲವೊಂದು ಸೆಂಟೆನ್ಸಸ್ ಇರಬಹುದು ಸೊ ಬಹಳಷ್ಟು ಸೆಂಟೆನ್ಸಸ್ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ ನಿಮಗೆ ಪ್ರಾಕ್ಟೀಸ್ ಮಾಡೋಕ್ಕೋಸ್ಕರ ಈ ವಿಡಿಯೋ ಆಗಿದ್ಮೇಲೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಸೆಂಟೆನ್ಸಸ್ ನೋಡ್ಬೋಕಲ್ಲಿ ಬರ್ದು ಎಲ್ಲಾ ಸೆಂಟೆನ್ಸಸ್ ಅನ್ನ ಪ್ರಾಕ್ಟೀಸ್ ಮಾಡಿ ಮತ್ತೆ ನಮಗ್ ಕಮೆಂಟ್ ಮುಖಾಂತರ ತಿಳಿಸಿ ನೀವು ಯಾವ್ಯಾವ ಸೆಂಟೆನ್ಸಸ್ ಅನ್ನ ಪ್ರಾಕ್ಟೀಸ್ ಮಾಡಿದೀರ ಮತ್ತು ಯಾರ ಜೊ ಯಾರ ಜೊತೆಗೆ ಆ ಸೆಂಟೆನ್ಸಸ್ ಅನ್ನ ಯೂಸ್ ಮಾಡಿದೀರಾ ಸೊ ವೆಲ್ಕಮ್ ನಾವು ಲೆಟ್ಸ್ ಪ್ರಾಕ್ಟೀಸ್ ಲೆಟ್ಸ್ ಪ್ರಾಕ್ಟೀಸ್ ಅವರ್ ಸೆಂಟೆನ್ಸ್ ತ್ರೀ ಐ ಗೋ ಟು ಜಿಮ್ ಹ್ಮ್ ಐ ಗೋ ಟು ಜಿಮ್ ನಾನು ಜಿಮ್ ಗೆ ಹೋಗುತ್ತೇನೆ ಐ ಐ ಗೋ ಟು ಜಿಮ್ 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 I go to gym, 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 I go to gym I go to gym. I go to gym, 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 I go to gym. I go to gym, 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 I go to gym. okay, fine. So next sentence that you are going to practice I do exercise. ಐ ಸೈಸ್ ನಾನು ವ್ಯಾಯಾಮ ಮಾಡುತ್ತೇನೆ ಐ ಸೈಸ್ ಐ ಐಸ್ ಐ ಐಸ್ ಐ ಸೈಸ್ ಐ ಐಸ್ ಐ ಸೈಸ್ ಐ ಐಜ್ ಐ ಸೈಸ್ ಇನಿಷಿಯಲಿ ನಾವು ಯಾವ್ದನ್ನ ಹೊಸ ಶಬ್ದ ಆಗಿರ್ಬಹುದು ಹೊಸ ಸೆಂಟೆನ್ಸಸ್ ಆಗಿರ್ಬಹುದು ಕಲಿಬೇಕಾದ್ರೆ ಓಕೆ ನೋಡಿದ ತಕ್ಷಣ ಅದರ ಮೀನಿಂಗ್ ಅರ್ಥ ಆಗಬಹುದು ಆ ಸೆಂಟೆನ್ಸ್ ಸರಿ ಪ್ರನೌನ್ಸಿಯೇಷನ್ ಮಾಡಕ್ಕೆ ಈಸಿ ಆಗ್ಬಹುದು ಬಟ್ ಮಾತಾಡುವಾಗ ಅದರ ಉಚ್ಚಾರಣೆ ಬರಂಗಿಲ್ಲ ವಿ ಪ್ರನೌನ್ಸ್ ಸಚ್ ವರ್ಡ್ಸ್ ವಿಚ್ ಆರ್ಟ್ ವಿಟ್ ಡಿಫಿಕಲ್ಟ್ ಫಾರ್ ಅಂಡ್ ದ ವರ್ಡ್ಸ್ ವಿಚ್ ಆರ್ ಆಕ್ಚುಲಿ ನ್ಯೂ ಫಾರ್ ಸೊ ಹೊಸ ಶಬ್ದಗಳನ್ನ ಪ್ರಾಕ್ಟೀಸ್ ಮಾಡಿದ ಮೇಲೆ ಬಾಯಿಂದ ಸ್ಮೂತ್ ಆಗಿ ನಾವು ತರಬಹುದು ಅದರ್ಗೋಸ್ಕರ ಈ ರೀತಿಯಲ್ಲಿ ಪ್ರಾಕ್ಟೀಸ್ ಬಹಳ ಇಂಪಾರ್ಟೆಂಟ್ ಇದೆ ಸೊ ಆನ್ ಲೆಟ್ಸ್ ಪ್ರಾಕ್ಟೀಸ್ ದ ನೆಕ್ಸ್ಟ್ ಸೆಂಟೆನ್ಸ್ ದಟ್ ಈಸ್ ಐ ಬ್ರಷ್ ಅಪ್ ಮೈ ಟೀತ್ I brush up my teeth, Nano Halo Zutene. I up my teeth, I brush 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 up my teeth. মেমেমেকালে গলে না কালেটুকালে গটুকালে গট কালেটুকালে যা গটু কালেট কালে যা গটু কালে গটুকালে গটু কালে গটুকালে যা গটু কালেট কালে গট কালে গটুকালে গটু কালে গটুকালে যা গট কালে গটু কালে যা গটুকালে গটু কালেট কালে যা গটুকালে যা গটুকালে যা গটু কালে I go to college, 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 I study in the unit. ഐ സ്റ്റഡി ഇൻ ദവനിംഗ് ഐ സ്റ്റഡിംഗ് ഇൻ ദവനിങ് ഐ സ്റ്റഡിംഗ് ആ സ്റ്റഡിംഗ് ഇൻനിങ്ങ് ಅಷ್ಟೇ ಅಷ್ಟೇ ನಾವು ಸೆಂಟೆನ್ಸ್ ಜೊತೆಗೆ ತಗೊಂಡು ಹೇಳೋಣ ಐ ಟ್ ಗೋ ಫಾರ್ ವಾಕ್ ಐ ಗೆಟ್ ಅಪ್ ಐ ಗೋ ಟು ಫಾರ್ ವಾಕ್ ಐ ಗೋ ಫಾರ್ ವಾಕ್ I go for rock. I get up, I go for work. I get up, I go for rock. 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 I get up, I go for work, I get up, I go for rock. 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 I get up, I go for rug. I get up, I go for rock. I get up, I go for rug, I get up, I go for I get up. I go for a rock. I get up, I go for a rock. I get up, I go for a I get up, I go for a rock. I go to gym, I do exercise. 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 I go to gym. I do exercise, I go to gym, I go do exercise, I go to gym, I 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 do exercise. Next sentence. I brush up my teeth, I go to college. I brush up my teeth, I go college, I go to college. I brush up my teeth, I go to college my college. I brush up my teeth, I go to my college, I go to college. I brush up my teeth, I go to college. I brush up my teeth, I go to my college. I go to college. Uh -huh. Huh. Nah, I bishop my teeth. I go to college. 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 I bishop my teeth. ಆನ್ ಫೀಲ್ಡ್ ಪ್ರಾಕ್ಟೀಸ್ ಹೋಗ್ತಾ ಇದ್ದೀವಿ ಈಗ ಸಮಸ್ಯೆಗಳು ಬರ್ತಾ ಇದೆ ಇನ್ ಬಿಟ್ವೀನ್ ಸ್ಟಕ್ ಆಗೋದಾಗಿರ್ಬಹುದು ಸೆಂಟೆನ್ಸ್ ಪ್ರಾಪರ್ ಆಗಿ ಫ್ಲೂಯೆಂಟ್ ಆಗಿ ಹೇಳ್ತಾ ಇಲ್ಲ ಇವೆಲ್ಲ ಪ್ರಾಬ್ಲಮ್ ಆಗಿರಬಹುದು ಇನಿಷಿಯಲಿ ಇವೆಲ್ಲ ಪ್ರಾಬ್ಲಮ್ ಕಾಮನ್ ಇದೆ ಸೊ ಎವ್ರಿಬಡಿ ಹ್ಯಾಸ್ ಟು ಗೋ ತ್ರೂ ದ ಪ್ರೋಸೆಸ್ If you want to become a good speaker in English, then you have to go through this process. If you are not practicing in the similar way, then somewhere you are not learning English language, even if you are going to college, you are. Going to institute for spoken English classes, you are learning grammar. So all that will not help you until and unless you practice in the similar way that we are literally showing you right now. I hope you have understood everything how to practice e-video description only. ನಾವು ಇನ್ನೂ ಹೆಚ್ಚಿಗೆ ಸೆಂಟೆನ್ಸಸ್ ಕೊಟ್ಟಿರ್ತೀವಿ ಡೈಲಿ ಪ್ರಾಕ್ಟೀಸ್ಗೋಸ್ಕರ ದಯವಿಟ್ಟು ಆ ಸೆಂಟೆನ್ಸಸ್ ಅನ್ನ ನೋಡಿ ಆ ಸೆಂಟೆನ್ಸಸ್ ಅನ್ನ ಪ್ರಾಕ್ಟೀಸ್ ಮಾಡಿ ಒಂದ್ ಸೆಂಟೆನ್ಸ್ ತಗೊಂಡ್ಬಿಟ್ಟು ಇಪ್ಪತ್ತು ಬಾರಿ ಮೂವತ್ತು ಬಾರಿ ಐವತ್ತು ಬಾರಿ ಈ ರಿಪಿಟೇಷನ್ ಇಂದಾನೆ ಅಂದ್ರೆ ನಾವು ಕಾಲೇಜಲ್ಲಿ ಏನ್ ಮಾಡ್ತಿದ್ದೇವೆ ಸ್ಕೂಲ್ ಅಲ್ಲಿ ಏನ್ ಮಾಡ್ತಿದ್ದೇವೆ ಒಂದು ಉತ್ತರ ಬಹೆಟೊಡಿತಿದ್ದೇವೆ ಸೊ ಅದೇ ಪ್ರಕಾರ ಈಗ ನಾವೇನ್ ಏನ್ ಮಾಡ್ಬೇಕು ಬಹೆಟ್ ಹೊಡಿಬೇಕು ಸೆಂಟೆನ್ಸಸ್ ಅನ್ನ ಯಾಕೆ ಸರ್ ಇದು ಅಂತಂದ್ರೆ ನಾವು ಏನ್ ಮಾಡ್ತಾ ಇದೀವಿ ವಿ ಆರ್ ಟ್ರೈನಿಂಗ್ ಅವರ್ ಓಕಲ್ ವಿ ಆರ್ ಟ್ರೈನಿಂಗ್ ಅವರ್ ಟಂಗ್ We are training our mouth, so that will help you for the flexibility of mouth. So we have to do it. We have to practice on the regular basis in the same way that we have shown you. Thank you so much, everybody, for watching the video. We'll meet in our day three. Thank you. Take care. Bye bye. I get up. I go for a walk. I go to gym. I do exercise. I brush up my teeth. I go to college. I study in the evening.